ಇಂದು ನಾನು ನಿಮಗೆ ಹೇಳಬೇಕೆಂದಿದ್ದೇನೆ ಒಂದು ವಿಷಯದ ಬಗ್ಗೆ. ಅದು ನನ್ನ ಜೀವನವನ್ನೇ ಸಂಪೂರ್ಣವಾಗಿ ಬದಲಿಸಿತು ಮತ್ತು ಅದು ನಿಮ್ಮ ಜೀವನವೂ ಕೂಡ ಬದಲಾಯಿಸತರದು. ಅದು ಹಣವಲ್ಲ, ಅದು ಅದೃಷ್ಟವಲ್ಲ, ಅದು ಯಾವ ಬಿಲಿಯನೇರ್ ರಹಸ್ಯ ಕೋಡ್ ಕೂಡ ಅಲ್ಲ. ಅದು ಸಮಯ. ಹೌದು, ಸಮಯ. ಪ್ರತಿದಿನ ಎಲ್ಲರಿಗೂ ಸಮಾನ ಪ್ರಮಾಣದಲ್ಲಿ ದೊರೆಯುವ ಏಕೈಕ ಸಂಪತ್ತು ಅದು. ಶ್ರೀಮಂತರು, ಬಡವರು, ಬುದ್ಧಿವಂತರು, ದಡ್ಡರು ಎಲ್ಲರಿಗೂ 24 ಗಂಟೆಗಳಿರುತ್ತವೆ. ಆದರೆ ಇಲ್ಲಿ ಒಂದು ವಿಚಿತ್ರ ಸಂಗತಿ ಇದೆ. ಕೆಲವರು ತಮ್ಮ 24 ಗಂಟೆಗಳನ್ನು ಶ್ರೀಮಂತರಾಗಲು, ಆರೋಗ್ಯಕರರಾಗಲು, ಜಾಣರಾಗಲು, ಬಲಿಷ್ಠರಾಗಲು ಬಳಸುತ್ತಾರೆ. ಮತ್ತೊಬ್ಬರು ಅದೇ 24 ಗಂಟೆಗಳನ್ನು INSTAGRAMನಲ್ಲಿ, ಯೂಟ್ಯೂಬ್ನಲ್ಲಿ ನೂಡಲ್ಸ್ ಮಾಡುವ ವಿಡಿಯೋಗಳು ನೋಡೋದಿಕ್ಕೆ ಬಳಸುತ್ತಾರೆ. ನನ್ನ ಸ್ನೇಹಿತನೇ, ನೀನು ನಿನ್ನ ಸಮಯವನ್ನು ಏನಿಗೆ ಬಳಸುತ್ತಿದ್ದೀಯಾ? ಇಂದು ನಾನು ನಿನಗೆ ಒಂದು ಸರಳ ಆದರೆ ಅತ್ಯಂತ ಬಲವಾದ ಪ್ರಶ್ನೆ ಕೇಳುತ್ತೇನೆ. ನೀನು ನಿನ್ನ ಸಮಯವನ್ನು ನಿನ್ನನ್ನು ಉತ್ತಮಗೊಳಿಸಲು ಬಳಸುತ್ತಿದ್ದೀಯಾ ಅಥವಾ ನಿನ್ನ ಸಮಯವನ್ನು ಯಾರಾದರೂ ಮತ್ತೊಬ್ಬರನ್ನು ಶ್ರೀಮಂತರಾಗಿಸಲು ಬಳಸುತ್ತಿದ್ದೀಯಾ? ನೀನು ಬಡವನಾಗಿಯೇ ಉಳಿದಿದ್ದೀಯಾ? ನಾವು ಇದರ ಬಗ್ಗೆ ಮಾತನಾಡೋಣ. ಆದರೆ ನನ್ನ ಬಳಿ ಒಂದು ಮಾತ್ರ ಸಂಪತ್ತಿತ್ತು, ಅದು ಸಮಯ. ಮತ್ತು ನಾನು ಬೇಗನೆ ಅರಿತುಕೊಂಡೆ, ನಾನು ನನ್ನ ಸಮಯವನ್ನು ಜಾಣ್ಮೆಯಿಂದ ಬಳಸಲಿಲ್ಲ ಅಂದರೆ ನಾನು ಸದಾಕಾಲ ಬಡವಾಗೇ ಉಳಿಯುತ್ತೇನೆ. ಗ್ಯಾರಿ ವೇನರ್ಚಕ್ ಹೇಳುತ್ತಾರೆ, ನೀನು ನಿನ್ನ ಸಮಯವನ್ನು ನಿನ್ನನ್ನು ಅಭಿವೃದ್ಧಿಪಡಿಸಲು ಕಲಿಯದಿದ್ದರೆ ನೀನು ಯಾವಾಗಲೂ ಅದನ್ನು ಕಲಿತವರಿಗಾಗಿ ಕೆಲಸ ಮಾಡಬೇಕಾಗುತ್ತದೆ. ಮತ್ತೆ ಹೇಳುತ್ತೇನೆ, ನೀನು ನಿನ್ನ ಸಮಯವನ್ನು ನಿನ್ನ ಬೆಳವಣಿಗೆಗೆ ಬಳಸೋದಿಲ್ಲ ಅಂದರೆ ನೀನು ಯಾವಾಗಲೂ ಮತ್ತೊಬ್ಬರ ಕನಸಿಗೆ ಕೆಲಸ ಮಾಡುತ್ತೀಯ. ಅದು ತಪ್ಪೇನಲ್ಲ, ಆದರೆ ನಿನಗೆ ಸ್ವಾತಂತ್ರ್ಯ ಬೇಕಾದರೆ, ಬೆಳವಣಿಗೆ ಬೇಕಾದರೆ, ಬದಲಾವಣೆ ಬೇಕಾದರೆ ನೀನು ನಿನ್ನ ಸಮಯಕ್ಕೆ ಹಣಕ್ಕಿಂತಲೂ ಹೆಚ್ಚು ಗೌರವ ಕೊಡಬೇಕು. ಹಣ ಕಳೆದುಕೊಂಡರೂ ಮತ್ತೆ ಸಂಪಾದಿಸಬಹುದು, ಆದರೆ ಸಮಯ ಒಮ್ಮೆ ಹೋದರೆ ಮತ್ತೆ ಬಾರದು. ಅದನ್ನು ಹಿಂದಿರುಗಿಸಲು ಸಾಧ್ಯವಿಲ್ಲ. ಜೀವನದಲ್ಲಿ ಪಾಸ್ ಬಟನ್ ಇಲ್ಲ, ರಿವೈಂಡ್ ಆಪ್ಷನೂ ಇಲ್ಲ. ಇಂದಿನ ಯುವಕರು ಹೇಳುತ್ತಾರೆ, ನನಗೆ ವರ್ಕ್ ಲೈಫ್ ಬ್ಯಾಲೆನ್ಸ್ ಬೇಕು, ವಿಶ್ರಾಂತಿ ಬೇಕು, ಟ್ರಿಪ್ ಬೇಕು, ನಾನು ಅರ್ಹ. ನಾನು ಕೇಳ್ತೇನೆ, ನೀನು ಏನು ಬ್ಯಾಲೆನ್ಸ್ ಮಾಡುತ್ತಿದ್ದೀಯಾ? ಬಡತನ ಮತ್ತು ಆಲಸ್ಯವನ್ನ? ಯಾರು ನಿನ್ನನ್ನು ಉಳಿಸುವಂದು ಬರುವುದಿಲ್ಲ. ಯಾವ ಮಾಯಾದೇವತೆಯು ಆಕಾಶದಿಂದ ಹಣ ಸುರಿಸುವುದಿಲ್ಲ. ನಿನ್ನ ಏಕೈಕ ಆಯುಧ ನೀನೇ, ನಿನ್ನ ಮನಸ್ಸು, ನಿನ್ನ ಕೌಶಲಗಳು, ನಿನ್ನ ಅಭ್ಯಾಸಗಳು.
ಒಂದು ಹಾಸ್ಯಭರಿತ ಉದಾಹರಣೆ ಕೊಡುತ್ತೇನೆ. ನೀನು ಬಡವನಾಗಿದ್ದೀಯಾ. ನೀನು ಹೇಳುತ್ತೀಯಾ, ಈ ವಾರಾಂತ್ಯ ನಾನು ರಿಲ್ಯಾಕ್ಸ್ ಮಾಡುತ್ತೀನಿ, ಪಾರ್ಟಿಗೆ ಹೋಗುತ್ತೀನಿ, ಫ್ರೆಂಡ್ಸ್ ಜೊತೆಗೆ ಎಂಜಾಯ್ ಮಾಡುತ್ತೀನಿ. ಆದರೆ ಅದೇ ಸಮಯದಲ್ಲಿ ಜೆಫ್ ಬೇಜೋಸ್ ತನ್ನ ಆಫೀಸ್ನಲ್ಲಿ ಕ್ವಾಂಟಮ್ ಕಂಪ್ಯೂಟಿಂಗ್ ಓದುತ್ತಿದ್ದಾನೆ. ಎಲಾನ್ ಮಸ್ಕ್ ರಾಕೆಟ್ ಮತ್ತು ಫಿಸಿಕ್ಸ್ ವಿಡಿಯೋಗಳು ನೋಡುತ್ತಿದ್ದಾನೆ. ಓಪ್ರಾ ಮಾನಸಿಕ ವಿಜ್ಞಾನಿಗಳ ಜೊತೆ ಮಾನವ ಸ್ವಭಾವದ ಬಗ್ಗೆ ಮಾತನಾಡುತ್ತಿದ್ದಾಳೆ. ಏನಾಗುತ್ತಿದೆ ನೋಡಿ. ನೀವು ಪಾರ್ಟಿ ಮಾಡುತ್ತಿದ್ದೀರಿ, ಅವರು ತಯಾರಾಗುತ್ತಿದ್ದಾರೆ. ಅದಕ್ಕೆ ಅವರು ಬಿಲಿಯನೇರ್ಸ್ ಮತ್ತು ಅದಕ್ಕೆ ನೀವು ಸ್ಟಾರ್ಬಕ್ಸ್ನಲ್ಲಿ ವೈಫೈ ಹುಡುಕುತ್ತಿದ್ದೀರಿ. ನನ್ನನ್ನು ತಪ್ಪಾಗಿ ಅರ್ಥ ಮಾಡಿಕೊಳ್ಳಬೇಡಿ. ಜೀವನವನ್ನು ಆನಂದಿಸಿ, ಆದರೆ ನಿಮ್ಮ ಪೂರ್ತಿ ಜೀವನವನ್ನು ಅತಿಯಾಗಿ ಆಚರಿಸಬೇಡಿ. ಈಗ ಕಷ್ಟಪಡಿ, ಮುಂದೆ ವಿಶ್ರಾಂತಿ ತಗೊಳ್ಳಲು ಸಾಧ್ಯ. ಈಗ ವಿಶ್ರಾಂತಿ ತಗೊಳ್ಳಿ, ಮುಂದೆ ಪಶ್ಚಾತ್ತಾಪ ಅನುಭವಿಸಬೇಕಾಗುತ್ತದೆ. ಒಂದು ಪ್ರಶ್ನೆ ಕೇಳುತ್ತೇನೆ. ನಿಮ್ಮ ಬಾಸ್ ಇಂದು ನಿಮ್ಮನ್ನು ಕೆಲಸದಿಂದ ತೆಗೆದರೆ ನೀವು ಬದುಕಬಹುದಾ? INSTAGRAM ನಾಶವಾದರೆ ನಿಮ್ಮ ವ್ಯವಸಾಯ ಉಳಿಯಬಹುದಾ? ನಿಮ್ಮ ಡಿಗ್ರಿ ತೆಗೆದರೆ ನಿಮ್ಮಿಂದ ಮಾರುಕಟ್ಟೆಗೆ ಬೆಲೆ ಬರಬಹುದು? ಶಾಲೆ ನಿಮಗೆ ಕಾಗದ ಪ್ರಮಾಣ ಪತ್ರ ಕೊಟ್ಟಿದೆ, ಆದರೆ ಜೀವನಕ್ಕೆ ಅದು ಬೇಡ. ಜೀವನಕ್ಕೆ ಕೌಶಲಗಳು ಬೇಕು. ಮಾರಾಟ ಕಲಿತರೆ ನೀವು ಎಂದಿಗೂ ಬಡವರಾಗುವುದಿಲ್ಲ. ಬರೆಯುವುದು ಕಲಿತರೆ ನೀವು ಯಾವಾಗಲೂ ದಾರಿ ಕಂಡು ಹಿಡಿಯುತ್ತೀರಾ. ಯೋಚಿಸುವುದು ಕಲಿತರೆ ನೀವು ಯಾವಾಗಲೂ ಮೌಲ್ಯ ನಿರ್ಮಾಣ ಮಾಡುತ್ತೀರಾ. ಮತ್ತು ಇಲ್ಲಿ ಒಂದು ಒಳ್ಳೆಯ ಸುದ್ದಿ ಇದೆ. ಕೌಶಲಗಳು ಕಲಿಯೋದು ಉಚಿತ. ಯೂಟ್ಯೂಬ್ ಉಚಿತ, ಗೂಗಲ್ ಉಚಿತ, ಗ್ರಂಥಾಲಯ ಉಚಿತ, ಆನ್ಲೈನ್ ಕೋರ್ಸುಗಳು ಉಚಿತ. ನಿನ್ನನ್ನು ತಡೆಯೋದು ಒಂದೇ, ನೆಟ್ಫ್ಲಿಕ್ಸ್ ಮತ್ತು INSTAGRAM. ಪ್ರತಿ ಬಾರಿ ನೀವು ಹೇಳುತ್ತೀರಾ, ನನಗೆ ಸಮಯವಿಲ್ಲ, ನಿಮ್ಮ ಸ್ಕ್ರೀನ್ ಟೈಮ್ ನೋಡಿ. ನೀವು ದಣಿದಿಲ್ಲ, ದಾರಿ ತಪ್ಪಿದ್ದೀರಾ. ಪ್ರತಿದಿನ ಒಂದು ಗಂಟೆ ಹೊಸದಾಗಿ ಕಲಿಯಿರಿ. ಒಂದು ವರ್ಷದಲ್ಲಿ ನೀವು ನಿಮ್ಮ 99% ಸ್ನೇಹಿತರಿಗಿಂತ ಬುದ್ಧಿವಂತರಾಗುತ್ತೀರಾ. ಜಗತ್ತು ವೇಗವಾಗಿ ಬದಲಾಗುತ್ತಿದೆ. ಕೃತಕ ಬುದ್ಧಿಮತ್ತೆ, ಬ್ಲಾಕ್ ಚೈನ್, ರೋಬೋಟಿಕ್ಸ್, ಡಿಜಿಟಲ್ ಪರಿವರ್ತನೆ. ನೀವು ಬೆಳೆಯುತ್ತಿಲ್ಲ ಅಂದರೆ ನೀವು ಹಿಂದಕ್ಕೆ ಬೀಳುತ್ತಿದ್ದೀರಾ. ಇದು ಕೆಳಗೆ ಇಳಿಯುವ ಎಸ್ಕಲೇಟರ್ನಂತೆ. ನೀವು ನಿಂತರೆ ಕೆಳಗೆ ಹೋಗ್ತೀರಾ. ಮೇಲಕ್ಕೆ ಹೋಗಬೇಕಾದ್ರೆ ಪ್ರತಿದಿನ ಏರಬೇಕು, ನಿಧಾನವಾದರೂ ಪರವಾಗಿಲ್ಲ. ಸಶಲಸು ದೊಡ್ಡ ಜಿಗಿತವಲ್ಲ, ಪ್ರತಿದಿನ ತೆಗೆದುಕೊಳ್ಳುವ ಸಣ್ಣ ಹೆಜ್ಜೆಗಳ ಫಲ. ನೀವು ಇವತ್ತೇ 50 ಪುಸ್ತಕ ಓದಬೇಕಾಗಿಲ್ಲ, 10 ಪೇಜ್ ಓದ್ರೂ ಸಾಕು. ನೀವು ತಿಂಗಳಿಲೆ ಕೋಟ್ಯಾಧಿಪತಿ ಆಗಬೇಕಾಗಿಲ್ಲ, ದಿನಕ್ಕೆ 100 ರೂಪಾಯಿ ಉಳಿಸು. ಪರಿಪೂರ್ಣರಾಗಬೇಕಾಗಿಲ್ಲ, ನಿರಂತರರಾಗಿ. ನಿನಗೆ ಸಶಲ ಬೇಕಾ? ಶ್ರೇಷ್ಠತೆ ಬೇಕಾ? ಆದರೆ ಉತ್ಸಾಹವನ್ನು ಬಿಡಿ, ಶಿಸ್ತನ್ನು ಅಳವಡಿಸಿ. ಸಶಲ ಉತ್ಸಾಹದಿಂದ ಬರುವುದಿಲ್ಲ, ಅದು ಶ್ರಮದ ಕೆಲಸಗಳಿಂದ ಬರುತ್ತದೆ. ನಾನು ಪ್ರತಿದಿನ ಅದನ್ನೇ ಮಾಡುತ್ತೇನೆ. ಬರೆಯುವುದು, ಇಂಗ್ಲಿಷ್ ಪುಸ್ತಕ ಓದುವುದು, ಬಿಸ್ನೆಸ್ ಪುಸ್ತಕ ಓದುವುದು, ಹೊಸ ಹೊಸ ಕೋರ್ಸ್ ಕಲಿಯುವುದು, ಕನ್ನಡಿಯ ಮುಂದೆ ಪ್ರೆಸೆಂಟೇಷನ್ ಅಭ್ಯಾಸ ಮಾಡುವುದು.
ಬೋರ್ ಆಗುತ್ತಿತ್ತು, ಆದರೆ ಅಗತ್ಯವಾಗಿತ್ತು. ನೀವು ಬೋರ್ ಕೆಲಸಗಳನ್ನು ಶಿಸ್ತಿನಿಂದ ಮಾಡಬಲ್ಲೆ ಅಂದರೆ ನಿಮ್ಮ ಜೀವನ ರೋಮಾಂಚಕವಾಗುತ್ತದೆ. ಆದರೆ ನೀವು ಕೇವಲ ರೋಮಾಂಚನವನ್ನು ಹುಡುಕುತ್ತಿದ್ದರೆ ನಿಮ್ಮ ಜೀವನ ಬೋರ್ ಆಗುತ್ತದೆ. ಕೆಲವರು ಹೇಳುತ್ತಾರೆ, ನಾನು ಬೆಳಗ್ಗೆ ಬೇಗ ಏಳುವ ವ್ಯಕ್ತಿಯಲ್ಲ. ಆದರೆ ನಾನು ಹೇಳುತ್ತೇನೆ, ಸಶಲ ಬೆಳಗ್ಗೆ ಏಳುವವರು ರಾತ್ರಿಯ ತಡವಾಗಿ ಮಲಗುವರು ಎಂದು ನೋಡುವುದಿಲ್ಲ. ಆದರೆ ಸಶಲಕ್ಕೆ ಅದರಿಂದ ಅರ್ಥವಿಲ್ಲ, ಆದರೆ ಶಿಸ್ತಿಗೆ ಅರ್ಥವಿದೆ. ಪ್ರತಿದಿನ ಯಾವುದೇ ಯೋಜನೆ ಇಲ್ಲದೆ, ಗುರಿಯಿಲ್ಲದೆ ಎದ್ದರೆ ನೀವು ಬದುಕುತ್ತಿಲ್ಲ, ಕೇವಲ ಅಸ್ತಿತ್ವದಲ್ಲಿದ್ದೀರಾ. ನಿನ್ನ ಕಾರಣಗಳು ಎದ್ದು ಬರುವ ಮೊದಲು ನೀನು ಎದ್ದು ಬಿಡು. ನಿನ್ನ ಆಲಸ್ಯ 9 ಗಂಟೆಗೆ ಎದ್ದರೆ ನೀನು 8 ಗಂಟೆಗೆ ಎದ್ದು ಬಿಡು. ನಿಮ್ಮ ಮನಸ್ಸಿಗೆ ಯಾರು ಬಾಸ್ ಅಂತ ತೋರಿಸು. ನಿಮಗೆ ಉತ್ತಮ ಜೀವನ ಬೇಕಾ? ಅದಕ್ಕಾಗಿ ಪ್ರತಿದಿನ ಹೋರಾಡಿ. ಸಶಲ ಕೊಡಲಾಗುವುದಿಲ್ಲ, ಅದನ್ನು ಅಭ್ಯಾಸ, ಶ್ರಮ ಮತ್ತು ನೋವಿನಿಂದ ಗಳಿಸಬೇಕಾಗುತ್ತದೆ. ನಿನ್ನ ಸುತ್ತಮುತ್ತಲಿನವರನ್ನು ನೋಡಿ. ಅವರು ಹೂಡಿಕೆಗಳ ಬಗ್ಗೆ ಮಾತನಾಡುತ್ತಾರೋ ಅಥವಾ ಗಾಸಿಪ್ ಮಾಡುತ್ತಾರೋ? ಅವರು ಕಲ್ಪನೆಗಳ ಬಗ್ಗೆ ಚರ್ಚಿಸುತ್ತಾರೋ ಅಥವಾ ದೂರು ಹೇಳುತ್ತಾರೋ? ಅವರು ನಿನ್ನನ್ನು ಬೆಳೆಯಲು ಪ್ರೇರೇಪಿಸುತ್ತಾರೋ ಅಥವಾ ಪಾತಾಳಕ್ಕಿಳಿಸುತ್ತಾರೋ? ನಿನ್ನ ವಲಯ ನಿನ್ನನ್ನು ಬೆಳೆಯುತ್ತಿಲ್ಲ ಅಂದ್ರೆ ನಿನ್ನ ವಲಯವೇ ನಿನ್ನ ಸೆರೆಮನೆ. ಆದರೆ ಅವರನ್ನು ತಪ್ಪೆಂದು ಹೇಳಬೇಡ, ಬ್ಯುಸಿಯಾಗಿ. ಅವರು ಹೇಳುತ್ತಾರೆ, ಬಾ ಹ್ಯಾಂಗ್ಔಟ್ ಆಗೋಣ. ಹೇಳಿ, ಕ್ಷಮಿಸಿ, ನಾನು ಹೊಸ ಸ್ಕಿಲ್ ಕಲಿಯುತ್ತಿದ್ದೇನೆ. ಅವರು ನಗುತ್ತಾರೆ ಈಗ. ಆದರೆ 5 ವರ್ಷದ ನಂತರ ಕೇಳುತ್ತಾರೆ, ನೀವು ಹೇಗೆ ಸಶಲಿಯಾದರಿ? ಅವಾಗ ನೀವು ಹೇಳಿ, ಆ ಸಮಯದಲ್ಲಿ ನಾನು ಓದುತ್ತಿದ್ದೆ, ಶ್ರಮ ಪಡುತ್ತಿದ್ದೆ. ಪ್ರೇರಣೆ ಸ್ನಾನವಂತಿದೆ, ಪ್ರತಿದಿನ ಬೇಕು, ಆದರೆ ಹೆಚ್ಚು ಹೊತ್ತು ಇರೋದಿಲ್ಲ. Discipline is like muscle. You build it over time and it stay strong. ನಾನು ಎದ್ದೆ, ಕೆಲಸ ಮಾಡಿದೆ, ವಿಫಲವಾದೆ, ಮತ್ತೆ ಪ್ರಯತ್ನಿಸಿದೆ, ಪ್ರತಿದಿನ. ಕೆಲವರು ಹೇಳುತ್ತಾರೆ, ಸರಿಯಾದ ಸಮಯ ಬಂದರೆ ಆರಂಭಿಸುತ್ತೇನೆ. ಆದರೆ ನಿಜ ಹೇಳುತ್ತೇನೆ, ಸರಿಯಾದ ಸಮಯ ಅಂದರೆ ಅದು ಇವತ್ತೇ, ಈವಾಗೆ. ಪರಿಪೂರ್ಣ ಸಮಯ ಎನ್ನುವುದು ಅಸ್ತಿತ್ವದಲ್ಲೇ ಇಲ್ಲ. ಇಂದಿನ ದಿನವೇ ಅಮೂಲ್ಯ, ಅದನ್ನು ವ್ಯರ್ಥ ಮಾಡಬೇಡಿ. ಆದರೆ ಕಲಿಯೋದನ್ನು ನಿಲ್ಲಿಸಬೇಡಿ. ನೀವು ಹಾಸ್ಯಾಸ್ಪದ ಮತ್ತು ಕೇಂದ್ರೀಕೃತ ಆಗಬಹುದು, ಸಂತೋಷಿಯಾಗಿಯೂ ಬೆಳವಣಿಗೆಯ ಹಸಿವು ಉಳ್ಳವರಾಗಿಯೂ ಇರಬಹುದು. ನೀವು ಇಂದು ಬಡವರಾಗಿರಬಹುದು, ಆದರೆ ಶ್ರಮ ಇರಬೇಕು. ಬೆಳೆಯೋಕೆ ಪರಿಶ್ರಮ ಅತಿ ಮುಖ್ಯ. ಯಾಕೆಂದ್ರೆ ಜೀವನದ ಅತ್ಯಂತ ಅಪಾಯಕಾರಿ ಸಂಗತಿ ಬಡತನ. ಬಡವರಾಗಿ ಹುಟ್ಟೋದು ನಮ್ಮ ತಪ್ಪಲ್ಲ, ಆದರೆ ಬಡವರಾಗಿಯೇ ಸತ್ರೆ ಅದು ಖಂಡಿತ ನಿನ್ನದೇ ತಪ್ಪು. ಹೀಗಾಗಿ ನನ್ನ ಸ್ನೇಹಿತನೇ, ನೀನು ನಿನ್ನ ಸಮಯವನ್ನು ಹೇಗೆ ಬಳಸಲಿದ್ದೀಯಾ? ಮತ್ತಷ್ಟು ಡ್ರಾಮಾ ನೋಡುವುದಾ ಅಥವಾ ನಿನ್ನದೇ ಕಥೆ ಬರೆಯುವುದಾ? ಇನ್ನು ಸ್ಕ್ರೋಲ್ ಮಾಡುವುದಾ ಅಥವಾ ಉದ್ದೇಶಪೂರ್ವಕವಾಗಿ ಕಲಿಯುವುದೇ? ಕಾರಣ ಹೇಳುವುದಾ ಅಥವಾ ಪ್ರಗತಿ ಮಾಡುವುದೇ? ನೀವು ಫೇಲ್ಯೂರ್ ಆಗಬೇಕೆಂದು ಹುಟ್ಟಿಲ್ಲ. ನೀವು ಕೇವಲ ಬಿಲ್ ಪಾವತಿಸಿ ಸಾಯಲು ಹುಟ್ಟಿಲ್ಲ. ನೀವು ಹುಟ್ಟಿದ್ದು ಕ್ರಿಯೇಟ್ ಮಾಡಲು, ಕಟ್ಟಲು, ಬೆಳೆಯಲು, ಪ್ರೇರೇಪಿಸಲು. ಆದರೆ ಅದನ್ನು ನೀವೇ ಪ್ರತಿದಿನ ಹುರಿದುಂಬಿಸಬೇಕು.
ನಿನ್ನ ಸಮಯವನ್ನು ಶಸ್ತ್ರದಂತೆ, ಉಪಕರಣದಂತೆ, ಏಣಿಯಂತೆ ಉಪಯೋಗಿಸು. ನಿನ್ನನ್ನು ಉತ್ತಮಗೊಳಿಸಲು ಸಮಯ ಹೂಡಿಕೆ ಮಾಡು. ಇದರಿಂದ ವಿಶ್ವವೇ ಗೆಲ್ಲಬಹುದು. ಮತ್ತು ಯಾವಾಗಲೂ ನಿನ್ನ ಮನಸ್ಸು ಕುಗ್ಗಿದ್ರೆ ನೆನಪಿರಲಿ, today is hard, tomorrow is harder, but the day after tomorrow is beautiful. ಬಹುತೇಕ ಜನರು ನಾಳೆ ಎನ್ನುವುದರಲ್ಲಿ ಸಾಯುತ್ತಾರೆ. ನೀವು ಅಲ್ಲ. ಸುಂದರ ಭವಿಷ್ಯಕ್ಕಾಗಿ ಜೀವಿಸಿ. ಅದು ನಿಮ್ಮನ್ನು ಕಾಯುತ್ತಿದೆ. ಧನ್ಯವಾದಗಳು.